ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ASV ಅಕಾಡೆಮಿಗೆ ಸ್ವಾಗತ. ನೋಡಿ ಗೈಸ್, ಇವತ್ತೊಂದು ನಿಮ್ಗೆ ಅಪ್ಡೇಟ್ ಬರ್ತಾ ಇದೆ KEA ವತಿಯಿಂದ 19/1/2026ರಂದು. ನೀವು ಗಮನಿಸ್ಬೋದು ಇಲ್ಲಿ ಡೇಟನ್ನು ಕೂಡ. ಇದು ಏನಪ್ಪ ಬರ್ತಿದೆ ಅಂತಂದರೆ, ಇವಾಗಲೇ ನಿಮಗೆ ಖಾಲಿ ಇರುವಂತಹ KEAಯಲ್ಲಿ ಹಲವಾರು ರೀತಿ ನಿಮಗೆ ಜೆ ಆಗಿರ್ಬೋದು, ತುಂಬ FDAಗೆ ಸಂಬಂಧಪಟ್ಟಂಥ ಎಕ್ಸಾಮನ್ನು ನಡೆಸಿರ್ತಾರೆ. 10/11/2026ರಂದು ನಿಮ್ಮದು ಎಕ್ಸಾಮ್ ನಡೆಸಿರ್ತಾರೆ. ಅವತ್ತೇನು FDA exam ಬರೆದಿರ್ತೀರ, ಆಲ್ರೆಡಿ ನಿಮ್ಮದು 12ಕ್ಕೆ ಕೀ ಆನ್ಸರನ್ನು ಕೊಟ್ಬಿಟ್ರು. ಅದು ತಾತ್ಕಾಲಿಕ ಕೀ ಆನ್ಸರ್ ಕೊಟ್ಟರು, ಮತ್ತು 14 ಕೂಡ ನಿಮಗೆ ಶಾಶ್ವತ ಕೀ ಆನ್ಸರ್ ಕೂಡ ಕೊಟ್ಟರು. ಇವಾಗ ನಿಮಗೆ ಏನು ಅಪ್ಡೇಟ್ ಬರ್ತಿದೆ ಅಂದರೆ, ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ ಗೈಸ್. ಓಕೆ, ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೂಡ ಪ್ರಕಟ ಮಾಡಿದ್ದಾರೆ. ಇದು ಏನು ಯಾವುದೇ ರೀತಿ ಫಾಲ್ಸ್ ಅಲ್ಲ, ಜೆನ್ಯೂನ್ ನ್ಯೂಸು. ಹೋಗ್ಬಿಟ್ಟು ಅಪ್ಡೇಟ್ ಮಾಡ್ಕೊಳ್ಳಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು. ಏನಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ವೆಬ್ಸೈಟಿಂದು. ಅಲ್ಲಿ ನಿಮ್ಮ ಎನ್ರೋಲ್ಮೆಂಟ್ ID ಅಥವಾ ಅಪ್ಲಿಕೇಶನ್ ID ಹಾಕಿಬಿಟ್ಟು ಹೋಗಿ ನಿಮ್ಮದು ಅಂಕಪಟ್ಟಿಯನ್ನು ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮ್ದು ಏನಾದರೂ ಆಕ್ಷೇಪಣೆ ಇತ್ತಂದರೆ, ಏನಾದರೂ ರಾಂಗ್ ಆಗಿತ್ತಂದರೆ, ನಿಮ್ದು ಏನಾದರೂ ಕರೆಕ್ಟ್ ಆಗಿತ್ತಂದರೆ, ಸ್ವಲ್ಪ 1 ಮಾರ್ಕ್ಸ್ 2 ಮಾರ್ಕ್ಸಲ್ಲಿ ಹೋಗ್ತಿತ್ತಂದರೆ ಹೋಗ್ಬಿಟ್ಟು ನೀವು ಆಕ್ಷೇಪಣೆ ಕೂಡ ಸಲ್ಲಿಸ್ಬೋದು. ಅದು ನಿಮ್ಮದು ವ್ಯಾಲಿಡು ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಇರಬೇಕು. ಗೌರ್ಮೆಂಟು ಏನಾದರೂ ಇತ್ತಪ್ಪ ಅಂದರೆ ಅಟ್ಯಾಚ್ಮೆಂಟ್ ಮಾಡಿ ಕಳಿಸ್ಬೇಕು, ಇಲ್ಲಾಂದರೆ ಆಕ್ಷೇಪಣೆ ಮಾಡೋಕ್ಕೆ ಅದು ವ್ಯಾಲಿಡ್ ಆಗಿರೋದಿಲ್ಲ. ಇವಾಗ ನೋಡ್ಬೋದು ಇಲ್ಲೇನು ಬಂದಿದೆ ಅಂತಂದರೆ, ಸರ್ಕಾರ ವಿವಿಧ ಇಲಾಖೆ, ಸಂಸ್ಥೆ, ನಿಗಮ ಮಂಡಳಿಯಲ್ಲಿ ಖಾಲಿ ಇರುವಂಥ ವಿವಿಧ ವೃಂದದ ಹುದ್ದೆಗಳ ನೇಮಕಾತಿ ಸಂಬಂಧಪಟ್ಟಂಥ ಸ್ಪರ್ಧಾತ್ಮಕ ಪರೀಕ್ಷೆಯ ಅಂತಿಮ ಕೀ ಉತ್ತರಗಳನ್ನು ಹಾಗೂ ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಕಟ ಮಾಡಿದ್ದಾರೆ. ನೋಡಿ, ನಿಮಗೆ ಅಂತಿಮ ಕೀ ಉತ್ತರನೂ ಕೂಡ ಕೊಟ್ಟಿದ್ದಾರೆ, ಅದರ ಜೊತೆಗೆ ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೂಡ ಪ್ರಕಟ ಮಾಡಿದ್ದಾರೆ. ಅದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎರಡು ಇದೆ ನಿಮ್ಗೆ ಲಿಂಕ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನೋಡ್ಕೋಬೋದು ನೀವು, ಅದರಂತೆ ಸದರಿ ಪರೀಕ್ಷೆಗಳ ಅಂತಿಮ ಕೀ ಉತ್ತರ ಹಾಗೂ ಅಭ್ಯರ್ಥಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಿದಂಥ ಅಂಕಪಟ್ಟಿಯನ್ನು ತಾತ್ಕಾಲಿಕವಾಗಿ ಅಂಕಪಟ್ಟಿಯನ್ನು ಪ್ರಾಧಿಕಾರ ಇವಾಗ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದ್ದು, ತಾತ್ಕಾಲಿಕ ಅಂಕಪಟ್ಟಿ ಆಕ್ಷೇಪಣೆಗಳಿದ್ದಲ್ಲಿ ದಿನಾಂಕ 21/1/2026ರ ಒಳಗಾಗಿ, ಅದು 9ರ ಒಳಗಾಗಿ ಬೆಳಗ್ಗೆ ಅಷ್ಟು ಒಳಗಡೆ ನೀವೇನಾದರೂ ಆಕ್ಷೇಪಣೆ ಇತ್ತಪ್ಪ ಅಂದರೆ ಸಲ್ಲಿಸ್ಬೋದು, ಇಲ್ಲಾಂದರೆ ಅದು ವ್ಯಾಲಿಡ್ ಆಗಲ್ಲ ಅದ್ರ ಮೇಲೆ. ಓಕೆ, ವೆಬ್ಸೈಟು ಕೂಡ ಕೊಟ್ಟಿದ್ದಾರೆ, ಅದನ್ನ ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ. ನೋಡ್ಬೋದು ಯಾವಾಗ ಬಂದಿದೆ ಅಪ್ಡೇಟು, 19/1/2026. ಓಕೆ ಗೈಸ್, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ದು ಏನಾದರೂ ಆಕ್ಷೇಪಣೆಗಳಿದ್ದಲ್ಲಿ ಆಕ್ಷೇಪಣೆ ಸಲ್ಲಿಸಿ, ಮತ್ತು ನೀವು ಯಾರ್ಯಾರು ಚೆಕ್ ಮಾಡ್ಕೋಬೇಕು ನಿಮ್ಮದು ಅಂಕಪಟ್ಟಿನ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮದು ಎಷ್ಟೆಷ್ಟು ಸ್ಕೋರ್ ಆಗಿದೆ ಅನ್ನೋದು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ವಿಡಿಯೋ ಏನಾದರೂ ಸ್ವಲ್ಪ ಹೆಲ್ಪ್ ಆಗಿತ್ತಂದರೆ, ಇನ್ಫಾರ್ಮೇಟಿವ್ ಆಗಿತ್ತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಇದೇ ರೀತಿ ಹೆಲ್ಪ್ಫುಲ್ ಕಂಟೆಂಟ್ಗಾಗಿ. ಮತ್ತು ಅದೇ ರೀತಿ ಒಂದು ಲೈಕನ್ನು ಕೊಟ್ಟು ಹೋಗಿ ಮೋಟಿವೇಶನ್ಗೆ. ಮತ್ತು ಅದೇ ರೀತಿ PDOದು ಇನ್ನೂ PDOದು ಇನ್ಫಾರ್ಮೇಷನ್ ಕೊಡಬೇಕಂತ ಇದ್ದೀನಿ. PDOದು ಅನುಮೋದನೆಗೆ ಕಳಿಸಿದ್ದಾರೆ. ಅದರದ್ದು ನಿಮಗೇನಾದರೂ PDO ಏನಾದರೂ ಹೆಲ್ಪ್ ಬೇಕಾಗಿತ್ತಂದರೆ ಅಥವಾ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿತ್ತಂದರೆ ಕೆಳಗಡೆ PDO related ಅಂತ ಏನಾದರೂ ಬರೀರಿ, ಅದ್ರ ಮೇಲೆ ನಾನು ನಿಮಗೆ ಒಂದು ವಿಡಿಯೋ ಮಾಡ್ತೀನಿ. ಎಲ್ಲರೂ ಕೂಡ ಧನ್ಯವಾದ.